kolara ಜಿಲ್ಲೆ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಭುಗಿಲೆದಿದೆ. ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ನೀಡ್ತಾ ಇರೋದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ರಾಜೀನಾಮೆಗೆ ಮುಂದಾಗಿದ್ದಾರೆ ಜಿಲ್ಲೆಯ ಶಾಸಕರು, ಎಂಎಲ್ಸಿಗಳು ಅನ್ನುವಂತ ಚರ್ಚೆ ಕೂಡ ಜೋರಾಗಿ ನಡೀತಾ ಇದೆ. ಮುನಿಯಪ್ಪ ಅಳಿಯನಿಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬಾರ್ದು, ಟಿಕೆಟ್ ಸಿಗಬಾರ್ದು ಅನ್ನುವಂತ ಅಸಮಾಧಾನದ ಮಾತುಗಳು ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಹಿರಿಯ ನಾಯಕರ ನಿರ್ಧಾರಕ್ಕೆ ಇದೀಗ ಅಸಮಾಧಾನ ಹೆಚ್ಚಾಗ್ತಾ ಇದೆ. ಸ್ಪೀಕರ್ ಭೇಟಿಗೆ ಕೋಲಾರ ಶಾಸಕ kotturu manju ಮುಂದಾಗಿದ್ದಾರೆ. ನಜೀರ್ ಅಹಮದ್ ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಟಿಕೆಟ್ ಅನ್ನ ಮುನಿಯಪ್ಪ ಅಳಿಯನಿಗೆ ಕೊಡಬಾರ್ದು ಅನ್ನುವಂತ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ಇನ್ನು ಅಧಿಕೃತವಾಗಿ ಹೆಸರನ್ನ ಅನೌನ್ಸ್ ಮಾಡದೇ ಇದ್ರೂ ಕೂಡ ಎಐಸಿಸಿ ಅಧ್ಯಕ್ಷರು mallikajuna kharge ಅವರು ಮಾತನಾಡಿದ ರೀತಿ ಇತ್ತಲ್ಲ, ಇದು ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಫೈನಲ್ ಆಗಿದೆ ಅನ್ನುವಂಥ ರೀತಿಯಲ್ಲೇ ಇತ್ತು. ಸೊ ಯಾವಾಗ ಈ ವಿಚಾರ ಗೊತ್ತಾಯ್ತೋ ಆಗ ಮತ್ತಷ್ಟು ಅಸಮಾಧಾನ ಸ್ಫೋಟವಾಗ್ತಾ ಇದೆ. ರಾಜೀನಾಮೆಗೆ ಜಿಲ್ಲೆಯ ಶಾಸಕರುಗಳು, ಎಂಎಲ್ಸಿಗಳು ಮುಂದಾಗಿದ್ದಾರೆ ಅನ್ನುವಂಥ ವಿಚಾರ ಕೂಡ ಓಡಾಡ್ತಾ ಇದೆ. ಕಾಂಗ್ರೆಸ್ ಹಿರಿಯ ನಾಯಕರ ನಿರ್ಧಾರಕ್ಕೆ ಅಸಮಾಧಾನ ಹೆಚ್ಚಾಗ್ತಾ ಇದೆ. ಇಲ್ಲಿವರೆಗೂ ಕೋಲಾರವನ್ನು ಹಾಗೆ ಉಳಿಸ್ಕೊಂಡಿದ್ರು ಕಾಂಗ್ರೆಸ್ಸಿನವರು. ಒಂದಷ್ಟು ಅಸಮಾಧಾನ ಇದೆ, ಅದೆಲ್ಲ ಸರಿ ಆಗ್ಬೇಕು, ಒಂದಷ್ಟು ಭಿನ್ನಾಭಿಪ್ರಾಯ ಇದೆ, ಅದೆಲ್ಲ ಸರಿ ಮಾಡಬೇಕು, ಆಕಾಂಕ್ಷಿತರ ಸಂಖ್ಯೆ ಕೂಡ ಹೆಚ್ಚಾಗಿದೆ, ಅವರೆಲ್ಲರನ್ನ ಕೂರಿಸಿ ಮಾತನಾಡಿಸಿ ಆಮೇಲೆ ನಿರ್ಧಾರವನ್ನ ಪ್ರಕಟ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಂತ ಎಲ್ಲರೂ ಭಾವಿಸಲಾಗಿತ್ತು. ಆದ್ರೆ ಯಾವಾಗ ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ಫೈನಲ್ ಅನ್ನುವಂಥ ವಿಚಾರ ರಾಜಕೀಯ ವಲಯದಲ್ಲಿ ಜೋರಾಗಿ ಓಡಾಡೋದಕ್ಕೆ ಶುರು ಆಯ್ತು, ಆಗ ಸ್ಥಳೀಯ ಮಟ್ಟದ ನಾಯಕರುಗಳು, ಶಾಸಕರು, MLC ಎಲ್ರೂ ನಾವು ಹಾಗಿದ್ರೆ ಇಲ್ಲಿರೋದಿಲ್ಲ, ರಾಜೀನಾಮೆಯನ್ನ ಕೊಡ್ತೀವಿ, ನಮ್ಮ ಅಸಮಾಧಾನದ ನಡುವೆಯೂ ಕೂಡ ಟಿಕೆಟ್ ಅನ್ನ ಅವರ ಅಳಿಯನಿಗೆ ಫೈನಲ್ ಮಾಡ್ಲಾಗಿದ್ಯಾ ಅನ್ನುವಂಥ ಅಸಮಾಧಾನ, ಬೇಸರವನ್ನ ಇಟ್ಕೊಳ್ತಾ ಇದ್ದಾರೆ. ಕೋಲಾರ ಶಾಸಕ kotturu manju ಕೂಡ ಇದೀಗ ಸ್ಪೀಕರ್ ಭೇಟಿಗೆ ಮುಂದಾಗಿದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ನಜೀರ್ ಅಹಮದ್ MLC ಸ್ಥಾನಕ್ಕೆ ರಾಜೀನಾಮೆ ನೀಡುವಂತ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಕೋಲಾರದ ವಿಚಾರದಲ್ಲಿ ಕಾಂಗ್ರೆಸ್ಗೆ ಒಂದ್ ರೀತಿಯಾದಂತ ತಲೆನೋವು, ತಲೆಬಿಸಿ ಶುರು ಆಗ್ತಾ ಇದೆ. ಕಾಂಗ್ರೆಸ್ ನಾಯಕರು ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ, ಹೇಗೆ ಈ ಭಿನ್ನಮತ ಅಸಮಾಧಾನವನ್ನ ಶಮನ ಮಾಡ್ತಾರೆ, ಹೇಗೆ ಮನವೊಲಿಸ್ತಾರೆ ಅನ್ನೋದು ಬಹಳಷ್ಟು ಮುಖ್ಯವಾಗತ್ತೆ. ಯಾಕಂದ್ರೆ ಪ್ರತಿ ಒಂದು ಸೀಟ್ಗಳು ಕೂಡ ಇಂಪಾರ್ಟೆಂಟ್. ಈ ಎಲ್ಲ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲೂ ಕೂಡ ಅಳೆದು ತೂಗಿ ಆಯ್ಕೆ ಮಾಡ್ಲಾಗ್ತಾ ಇದೆ. ಯಾಕಂದ್ರೆ ಪ್ರತಿ ಒಂದು ಕ್ಷೇತ್ರವೂ ಕೂಡ ಇಂಪಾರ್ಟೆಂಟ್.
ಕೋಲಾರದ ವಿಚಾರವಾಗಿ ತಮ್ಮ ನಿಲುವೇನು ಸರ್?
ಇಲ್ಲ, ಕೋಲಾರ ವಿಚಾರವಾಗಿ ನಾವು ಕೇಳಿರುವಂಥದ್ದು SC community ರೈಟ್ಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ದೀವಿ ಅಷ್ಟೇ.
ಬಟ್ ಅದು ಮುನಿಯಪ್ಪ ಅವರು ಸಾಂಪ್ರದಾಯಿಕವಾಗಿ ಲೆಫ್ಟಿಗೆ ಕೊಡ್ತಾ ಇದ್ದಾರೆ, ಈ ಬಾರಿನೂ ಲೆಫ್ಟಿಗೆ ಕೊಡಬೇಕು.
ಕೊಳ್ಳಿ, ಇನ್ನೂ ಒಂದು ಜಾಗದಲ್ಲಿ ಕೊಳ್ಳಿ, ಅವ್ರಿಗೆ ಕೊಡ್ಬೇಕಾ? ಈ ದೇಶದಲ್ಲಿ ಯಾರು ಲೆಫ್ಟ್ ಇಲ್ವಾ? ಈ ರಾಜ್ಯದಲ್ಲಿ ಯಾರು ಲೆಫ್ಟ್ ಅವ್ರು ಇಲ್ವಾ? ಬೇರೆ ಯಾರು ನಾಯಕರ ರಾಜ್ಯದವ್ರು ಇಲ್ಲ, ರಾಜ್ಯದಲ್ಲಿ ಇಲ್ವಾ ಲೆಫ್ಟ್ ಅವರು?
ಬಟ್ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು.
ಹೌದು, ನಮ್ಮ ವಾದ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಷ್ಟೇ, ಅವ್ರ ಕುಟುಂಬಕ್ಕೆ ಕೊಡಬಾರ್ದು. ಅವರಿಂದ ನಾವು ಜಾಸ್ತಿ ಅನುಭವಿಸಿದ್ದೀವಿ, ಈಗಲೂ ಅನುಭವಿಸ್ತಾ ಇದೀವಿ ಅವರಿಂದ.
ಏನಾಗಿದೆ ಸರ್?
ಇಲ್ಲ, ಅದಾಗಿರೋದು ಎಲ್ಲರಿಗೂ ಗೊತ್ತಿದೆ, ಮುಂಚೆ 10 ವರ್ಷಗಳಿಂದ ಗೊತ್ತಿದೆ. ಆಮೇಲೆ ಹೇಳ್ತೀವಿ, ಆಮೇಲೆ
ಸರ್, ನಿಮ್ ಜೊತೆ DKಶಿ ಅವ್ರೇನೋ ಮಾತನಾಡಿದ್ರು ಫೋನ್ ಕಾಲಲ್ಲಿ ಅಂತ ಅಂದ್ರು, ಹೌದಾ ಸರ್?
ಹೌದು, ಖಂಡಿತ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ, ನಮ್ಗೆ ಮಾತಾಡಿದ್ದಾರೆ. ನೀವು ಮಾಡ್ತಾ ಇರೋ ನಿರ್ಧಾರ ತಪ್ಪು ಅಂತ ಹೇಳಿದ್ದಾರೆ. ಕೆಲವರು ಸ್ವಲ್ಪ ಬೇರೆ ಥರನೂ ಮಾತಾಡಿದ್ದಾರೆ. ನಾವೇನು ರಾಜಕೀಯದಿಂದ ಏನು ಜೀವನ ಇಲ್ಲ, ರಾಜಕೀಯದಿಂದ ಏನು ಜೀವನ ಇಲ್ಲ, ರಾಜಕೀಯದಿಂದ ತಿನ್ನೋದಂಥದ್ದೇನು ಇಲ್ಲ. ಯಾರೇನು ಮಾತಾಡೋದು ಏನೇ ಮಾಡೋದು ನಮ್ಮ ನಿರ್ಧಾರದಲ್ಲಿ ನಾವು ಇರ್ತೀವಿ.
ದುಡುಕ್ಬೇಡಿ ಅಂತ ಹೇಳಿದ್ದಾರೆ ಅಂತ.
ಹೌದು, ಅವ್ರು ದುಡುಕ್ಬೇಡಿ ಅಂತ ಹೇಳಿದ್ದಾರೆ, ನಿಜ ದುಡುಕ್ಬೇಡಿ ಅಂತ ಹೇಳಿದ್ದಾರೆ. ನೀವು ಹಿಂಗೆ ಮಾಡಬೇಡ್ರಪ್ಪ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿದ್ದಾರೆ. ಅವ್ರು ಹೇಳಿರೋದು ನಿಜಾನೇ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಇಲ್ಲ, ಆಫೀಸ್ಗೆ ಇಲ್ಲ, ಆಫೀಸ್ ಒಳಗಡೆ ಹೋಗ್ಬಿಟ್ಟು ಆಮೇಲೆ ಬಂದು ಮಾತಾಡ್ತೀವಿ. ಆಫೀಸ್ ಒಳಗಡೆ ಹೋಗ್ಬಿಟ್ಟು ಆಮೇಲೆ ಬಂದು ಮಾತಾಡ್ತೀವಿ. ಇಲ್ಲ, ಕೋಲಾರ ವಿಚಾರವಾಗಿ ನಾವು ಕೇಳಿರುವಂಥದ್ದು SC community ರೈಟ್ಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ದೀವಿ ಅಷ್ಟೇ. ಕೊಳ್ಳಿ, ಇನ್ನೂ ಒಂದು ಜಾಗದಲ್ಲಿ ಕೊಳ್ಳಿ, ಅವ್ರಿಗೆ ಕೊಡ್ಬೇಕಾ? ಈ ದೇಶದಲ್ಲಿ ಯಾರು
ಕೂಡ ರಾಜೀನಾಮೆ ಕೊಡ್ಬೋದು.
ಈಗ ಮುನಿಯಪ್ಪ ಅವರ ವಿರುದ್ಧ ಸಮರನ ಅಥವಾ ಕೇವಲ ಅಭ್ಯರ್ಥಿ ಬೇರೆ?
ಇಲ್ಲ ಇಲ್ಲ ಇಲ್ಲ, ಮುನಿಯಪ್ಪನವರ ವಿರುದ್ಧ ಸಮರ ಅಲ್ಲ. ನೋಡಿ, ಈಗ ಮುನಿಯಪ್ಪನವ್ರನ್ನ ದೇವನಹಳ್ಳಿಯಲ್ಲಿ ಟಿಕೆಟ್ ಕೊಟ್ಟು ಅವ್ರನ್ನ ಮಂತ್ರಿ ಮಾಡಿದ್ದಾರೆ. ನಮ್ದು ಯಾರ್ದು ಏನ್ ತಕರಾರಿಲ್ಲ. ಮುನಿಯಪ್ಪನವ್ರ ಮಗಳಿಗೆ KGF ticket ಕೊಟ್ಟಿದ್ದಾರೆ, ಅವರಲ್ಲಿ MLA ಇದ್ದಾರೆ, ಇಲ್ಲಿ ಚೇರ್ಮನ್, ಅದಕ್ಕೆ ನಮ್ ತಕರಾರಿಲ್ಲ. ನಾವೇನ್ ಹೇಳ್ತಿದೀವಿ ಅಂದ್ರೆ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ 1952ರಿಂದ ಇಲ್ಲಿವರೆಗೂ ಕೂಡ ಏನು ಲೋಕಸಭಾ ಚುನಾವಣೆ
ಎಲ್ಲಿ ಅಂತ ಹೋಗೋದು ಲೋಕ ಹಿಡ್ಕೊಂಡು? ನೀನ್ ಬಾ, ನೀನ್ ಬಾ, ನಾನು ಹಿಡ್ದಿದ್ದೀನಿ ಬಾ, ನಾನು ಹಾಕಿದ್ದೀನಿ ಹೋಗಪ್ಪ.
ನೋಡಿ, ರಮೇಶ್ ಕುಮಾರ್ ಅವರು 1972 70ರ ದಶಕದಲ್ಲಿ ಅವರು ಯೂತ್ ಕಾಂಗ್ರೆಸ್ನ ಜವಾಬ್ದಾರಿಯನ್ನು ಹೊತ್ತಿದ್ರು. 78ರಲ್ಲಿ ಕಾಂಗ್ರೆಸ್ನ ಶಾಸಕರಾಗಿ ಕೆಲಸ ಮಾಡಿದ್ರು. ಅವರು ಪಕ್ಷ ಬಿಟ್ಟು ಹೋದ್ಮೇಲೆ ಮತ್ತೆ ಪಕ್ಷಕ್ಕೆ ಅವರು 2004ರಲ್ಲಿ ರಮೇಶ್ ಕುಮಾರ್ ಅವರು, ಶ್ರೀನಿವಾಸ್ ಗೌಡರು.
ನಾಗೇಶ್.
ಹೇಳಿದ್ದಾರೆ. ಕೆಲವರು ಸ್ವಲ್ಪ ಬೇರೆ ತರನೂ ಮಾತಾಡಿದ್ದಾರೆ. ನಾವೇನು ರಾಜಕೀಯದಿಂದ ಏನು ಜೀವನ ಇಲ್ಲ, ರಾಜಕೀಯದಿಂದ ಏನು ಜೀವನ ಇಲ್ಲ, ರಾಜಕೀಯದಿಂದ ತಿನ್ನೋದಂಥದ್ದೇನು ಇಲ್ಲ. ಯಾರು ಏನು ಮಾತಾಡೋದು ಏನೇ ಮಾಡೋದು ನಮ್ಮ ನಿರ್ಧಾರದಲ್ಲಿ ನಾವು ಇರ್ತೀವಿ.
ದುಡುಕ್ಬೇಡಿ ಅಂತ ಹೇಳಿದ್ದಾರೆ ಅಂತ.
ಹೌದು, ಅವ್ರು ದುಡುಕ್ಬೇಡಿ ಅಂತ ಹೇಳಿದ್ದಾರೆ, ನಿಜ. ದುಡುಕ್ಬೇಡಿ ಅಂತ ಹೇಳಿದ್ದಾರೆ. ನೀವು ಮಾಡಬೇಡ್ರಪ್ಪ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿದ್ದಾರೆ. ಅವ್ರು ಹೇಳಿರೋದು ನಿಜಾನೇ, ಇಲ್ಲ ಅಂತ ನಾವು ಹೇಳೋದಿಲ್ಲ.
ಎಸ್ ನೋಡಿ, ಶಾಸಕ kotturu manju ಅವರು ಹಾಗೇನೆ ಅನಿಲ್ ಕುಮಾರ್ MLC ಇವರು ಕೂಡ ಮಾತನಾಡಿದ್ದನ್ನು ನೀವು ಕೇಳಿಸ್ಕೊಳ್ತಾ ಇದ್ರೆ ಅಸಮಾಧಾನ ಇದೆ, ಯಾರಿಗೇನು ಮಾತಾಡಿದ್ರು ಓಕೆ ಅನ್ನುವಂಥ ವಿಚಾರವನ್ನು ಅವ್ರು ಹೇಳ್ತಾ ಇದ್ರು. ಎಸ್, ಈಗಾಗಲೇ ಅಸಮಾಧಾನ ಇರೋದು ಹೌದು ಅಂತ ಒಪ್ಕೊಂಡಿದ್ದಾರೆ. ಸ್ಪೀಕರ್ ಅವರನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇರೋದನ್ನು ಕೂಡ ಹೇಳಿದ್ದಾರೆ. ಈಗಾಗಲೇ ಕಾಂಗ್ರೆಸ್ನ ನಾಯಕರುಗಳು ನಮ್ಮ ಜೊತೆಗೆ ಮಾತನಾಡಿರೋದು ಹೌದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಏನೇ ಮಾತಾಡಿದ್ರು ನಮ್ಮ ನಿರ್ಧಾರ ಮಾತ್ರ ಇದೆ ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ.
ರಾಜಕೀಯದಿಂದ ಏನು ಜೀವನ ಇಲ್ಲ, ರಾಜಕೀಯದಿಂದ ತಿನ್ನೋದಂಥದ್ದೇನು ಇಲ್ಲ. ಯಾರು ಏನು ಮಾತಾಡೋದು ಏನೇ ಮಾಡೋದು ನಮ್ಮ ನಿರ್ಧಾರದಲ್ಲಿ ನಾವು ಇರ್ತೀವಿ.
ದುಡುಕ್ಬೇಡಿ ಅಂತ ಹೇಳಿದ್ದಾರೆ ಅಂತ.
ಹೌದು, ಅವ್ರು ದುಡುಕ್ಬೇಡಿ ಅಂತ ಹೇಳಿದ್ದಾರೆ, ನಿಜ. ದುಡುಕ್ಬೇಡಿ ಅಂತ ಹೇಳಿದ್ದಾರೆ. ನೀವು ಮಾಡಬೇಡ್ರಪ್ಪ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿದ್ದಾರೆ. ಅವ್ರು ಹೇಳಿರೋದು ನಿಜಾನೇ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಇಲ್ಲ, ಆಫೀಸ್ಗೆ ಇಲ್ಲ, ಆಫೀಸ್ ಒಳಗಡೆ ಹೋಗ್ಬಿಟ್ಟು ಆಮೇಲೆ ಬಂದು ಮಾತಾಡ್ತೀವಿ. ಇಲ್ಲ, ಕೋಲಾರ ವಿಚಾರವಾಗಿ ನಾವು ಕೇಳಿರುವಂಥದ್ದು SC community ರೈಟ್ಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ದೀವಿ ಅಷ್ಟೇ. ಕೊಳ್ಳಿ, ಇನ್ನೂ ಒಂದು ಜಾಗದಲ್ಲಿ ಕೊಳ್ಳಿ, ಅವ್ರಿಗೆ ಕೊಡ್ಬೇಕಾ? ಈ ದೇಶದಲ್ಲಿ ಯಾರು ಲೆಫ್ಟ್ ಇಲ್ವಾ? ಈ ರಾಜ್ಯದಲ್ಲಿ ಯಾರು ಲೆಫ್ಟ್ ಅವ್ರು ಇಲ್ವಾ? ಬೇರೆ ಯಾರು ನಾಯಕರ ರಾಜ್ಯದವ್ರು ಇಲ್ಲ, ರಾಜ್ಯದಲ್ಲಿ ಇಲ್ವಾ?
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಈ ಕೋಲಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅಸಮಾಧಾನ ಸ್ಫೋಟವಾಗ್ತಾ ಇದೆ. ಈಗಾಗಲೇ ನಾಯಕರುಗಳು ಮಾತನಾಡಿದ್ದಾರೆ, ಬಟ್ ನಾವು ಅದ್ಯಾವುದಕ್ಕೂ ಒಪ್ಕೊಳ್ಳಲ್ಲ, ನಮ್ಮ ನಿರ್ಧಾರದಲ್ಲಿ ನಾವಿರ್ತೀವಿ ಅನ್ನುವಂಥ ದೃಢ ನಿರ್ಧಾರವನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಏನೆಲ್ಲ ಬೆಳವಣಿಗೆ ಆಗುವಂತ ಸಾಧ್ಯತೆ ಮತ್ತು ನಿರೀಕ್ಷೆಗಳಿದೆ?
ನೀತಿ, ಈಗ ನೋಡ್ತಾ ಇದ್ದೀವಿ ನಾವು, ನಸೀರ್ ಅಹ್ಮದ್ ಅವರು ಕೂಡ ಈಗ MLC ಕಚೇರಿಗೆ ಹೋಗ್ತಾ ಇದ್ದಾರೆ. ಹಾಗೆ ಅನಿಲ್ MLC ಕಚೇರಿಗೆ ಹೋಗ್ತಾ ಇರುವ ದೃಶ್ಯಗಳನ್ನ ನಾವು ನೋಡ್ತಾ ಇರ್ಬೋದು. ಈಗ ರಾಜೀನಾಮೆ ಕೊಡೋದಕ್ಕೆ ಇಬ್ಬರು ಕೂಡ ಬಂದಿರುವಂತದ್ದು MLC ಸ್ಥಾನಕ್ಕೆ ನಸೀರ್ ಅಹ್ಮದ್ ಹಾಗೆ ಅನಿಲ್ ಕುಮಾರ್ ಅವರು. ಹಾಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದಕ್ಕೆ ಮಾಲೂರು ನಂಜೇಗೌಡ ಜೊತೆಗೆ kotturu manju kolara ಶಾಸಕರು ಅವರು ಕೂಡ ಈಗ ರಾಜೀನಾಮೆಗೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಆದ್ರೆ ಸ್ಪೀಕರ್ ಅವರು ಮಂಗಳೂರಿನಲ್ಲಿ ಇರೋದ್ರಿಂದ, UT Khader ಅವರು ಮಂಗಳೂರಿನಲ್ಲಿ ಇರೋದ್ರಿಂದ ರಾಜೀನಾಮೆಯನ್ನ ಅವರ ಕಾರ್ಯದರ್ಶಿಗಳಿಗೆ ಕೊಡಬೇಕಾಗತ್ತೆ. ಅವರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಸಚಿವ ಬೈರತಿ ಸುರೇಶ್ ಅವರು ಕೂಡ ವಿಧಾನಸೌಧದಲ್ಲಿ ಮಾಡ್ತಾ ಇದ್ದಾರೆ. 4 ಜನ ಈಗ ರಾಜೀನಾಮೆಗೆ ಬಂದಿರುವಂತದ್ದು. ಯಾಕೆಂದ್ರೆ ಇಲ್ಲಿ ಕೋಲಾರದ ಟಿಕೆಟ್ ವಿಚಾರದಲ್ಲಿ ಸಾಕಷ್ಟು ಕಗ್ಗಂಟು ಕಳೆದ ಒಂದು ವಾರದಿಂದಲೂ ಕೂಡ ನಡೀತಾ ಇದೆ. ಇವತ್ತಿಗೂ ಕೂಡ ಟಿಕೆಟ್ ಅನ್ನ ಇಂಥವ್ರಿಗೆ ಕೊಡಬೇಕು ಅನ್ನುವಂಥ ನಿರ್ಧಾರ
ಶಿವು, ಈಗ MLCಗಳು ಕೂಡ ಅಲ್ಲೇ ಕಚೇರಿಗೆ ಭೇಟಿ ಕೊಡೋದಕ್ಕೆ ಬಂದಿದ್ದಾರೆ. ಸೊ ಅಲ್ಲೇ ಅವ್ರನ್ನ ಮಾತನಾಡಿಸೋ ಪ್ರಯತ್ನ ಏನಾದ್ರು ಮಾಡ್ಬೋದಾ ಶಿವು? ಅಲ್ಲಿ ಪಾಸಿಬಲ್ ಆಗುತ್ತಾ?
ನೀತಿ ಅದನ್ನು ಕೂಡ ಮಾತನಾಡಿಸುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡೋಣ. ನಾನು ಹೇಳ್ತಾ ಇರುವಂತದ್ದು ಈಗ ಪ್ರಸ್ತುತ ರಮೇಶ್ ಕುಮಾರ್ ಮತ್ತೆ ಮುನಿಯಪ್ಪ ಅವರ ನಡುವೆ ಸಂಘರ್ಷ ಈಗ ಮತ್ತಷ್ಟು ಉಲ್ಬಣ ಆಗ್ತಾ ಇದೆ. ರಮೇಶ್ ಕುಮಾರ್ ಅವರ ಬಣದಲ್ಲಿ ಈಗ kotturu manju, ಮಾಲೂರು ನಂಜೇಗೌಡ ಹಾಗೆ ನಸೀರ್ ಅಹಮದ್ ಮತ್ತೆ ಅನಿಲ್ ಕುಮಾರ್ ಅವರು ಈಗ ಜೊತೆಯಾಗಿದ್ದಾರೆ. ಈಗ ಮುನಿಯಪ್ಪ ಅವರು ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಿಸುವಂತ ಒಂದು ಪ್ರಯತ್ನವನ್ನ, ಒತ್ತಡವನ್ನ ಅವರು ಬೆಳಗ್ಗೆ ಖರ್ಗೆ ಅವರ ನಿವಾಸದಲ್ಲಿ ಕೂಡ ಮಾಡಿದ್ರು. ನಾನು ಎಡಗೈ ಸಮುದಾಯದ ನಾಯಕ, ನಾನು ಕೋಲಾರ ಜಿಲ್ಲೆಗಷ್ಟೇ ಸೀಮಿತವಲ್ಲ, ನಾನು ಇಡೀ ರಾಜ್ಯಕ್ಕೆ ಸೀಮಿತವಾದಂಥವನು. ಹಾಗಾಗಿ ನನ್ನ ಒಂದು ಏನಾದರೂ ಟಿಕೆಟನ್ನು ನೀವು ಮಿಸ್ ಮಾಡಿದ್ದೆ ಆದರೆ ಮುಂದೆ ಅದರ ಒಂದು ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಕೋಲಾರದ ಟಿಕೆಟ್ ವಿಚಾರದಲ್ಲಿ ಸಾಕಷ್ಟು ಕಗ್ಗಂಟು ನಿರ್ಮಾಣ ಆಗ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಜೊತೆಗೆ ಈಗ ನೋಡ್ತಾ ಇದ್ದೀವಿ, ಅನಿಲ್ ಕುಮಾರ್ ಕೂಡ ಈಗ ಸಭಾಪತಿಯವರ ಕಚೇರಿಗೆ ಹೋಗ್ತಾ ಇದ್ದಾರೆ ರಾಜೀನಾಮೆಯನ್ನ ಕೊಡೋದಕ್ಕೆ. ಜೊತೆಗೆ ನಸೀರ್ ಅಹಮದ್ ಅವರು ಕೂಡ ಹೋಗ್ತಾ ಇರುವಂತದ್ದನ್ನು ಕೂಡ ನಾವು ಗಮನಿಸಬಹುದು. ಸೊ ಹಾಗಾಗಿ ಇದು ಯಾಕೆಂದ್ರೆ ಕೋಲಾರದ
ನೋಡಿ, ಮುನಿಯಪ್ಪನವ್ರ ಕುಟುಂಬಕ್ಕೆ ಅಂತಲ್ಲ, ಈಗಾಗಲೇ ಮುನಿಯಪ್ಪನವ್ರಿಗೆ ದೇವನಹಳ್ಳಿಯಲ್ಲಿ MLA ಮಾಡಿದ್ದಾರೆ, ಮಂತ್ರಿ ಮಾಡಿದ್ದಾರೆ, ನಮ್ದು ಯಾರ್ದು ತಕರಾರಿಲ್ಲ. ಅವ್ರ ಮಗಳಿಗೆ KGF ನಲ್ಲಿ ಎರಡನೇ ಬಾರಿಗೆ ಸೀಟ್ ಕೊಟ್ಟಿದ್ದಾರೆ, ಅವ್ರು MLA ಆಗಿದ್ದಾರೆ, ಮತ್ತೆ ಚೇರ್ಮನ್ ಮಾಡಿದ್ದಾರೆ, ಅದಕ್ಕೂ ನಮ್ ತಕರಾರಿಲ್ಲ. ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಲಗೈ ಸಮುದಾಯಕ್ಕೆ ಹೆಚ್ಚು ಜನಸಂಖ್ಯೆ ಇದ್ದಾರೆ, ಮತ್ತೆ ಸ್ವಾತಂತ್ರ್ಯ ಬಂದಾಗ ಇಲ್ಲಿವರೆಗೂ ಅವಕಾಶ ಕೊಟ್ಟಿಲ್ಲ, ಅವ್ರ ಅವಕಾಶ ವಂಚಿತರಾಗಿದ್ದಾರೆ ಬಹುಸಂಖ್ಯಾತರು. ಅವ್ರಿಗೆ ಅವಕಾಶ ಕೊಟ್ಟರೆ ಪಾರ್ಟಿಗೆ ಒಳ್ಳೇದಾಗ್ತದೆ, ನಾವು ಗೆಲ್ಲಕ್ಕೆ ಅವಕಾಶ. ಬಲ್ಲ ಮೂಲಗಳಿಂದ ಮುನಿಯಪ್ಪನವ್ರ ಕುಟುಂಬದವ್ರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ, ಅದಕ್ಕಾಗಿ. ಹೌದು, ಎಲ್ಲರಿಗೂ ಮಾತಾಡಿದೀವಿ, ಎಲ್ಲರಿಗೂ ಮಾತಾಡಿದೀವಿ, ಎಲ್ಲರಿಗೂ ಮಾತಾಡಿದೀವಿ.
ಸರ್, ಈಗ ಬೈರತಿ ಸುರೇಶ್ ಅವರು ತಮ್ಮನ್ನ ಮನವೊಲಿಸಕ್ ಬಂದಿದ್ರು, ಏನ್ ಹೇಳಿ ಸರ್?
ಅವರು ಈಗ ಶಾಸಕರ ಜೊತೆಗೆ ಮಾತಾಡ್ತಾ ಇದ್ದಾರೆ, ನಾವು ಅವ್ರಿಗೆ ಹೇಳಿ ನಾವು ಹೋಗ್ತಾ ಇದೀವಿ ಅಂತ ಹೇಳಿ ಬಂದ್ಬಿಟ್ಟಿದ್ವಿ.
ಸರ್, ನಿಮ್ಮನ್ನ ಸಂಧಾನ ಮಾಡ್ಲಿಕ್ಕೆ ಪ್ರದೀಪ್ ಈಶ್ವರ್ ಇರೋದು ಮತ್ತು ಭೈರತಿ ಸುರೇಶ್ ಇಬ್ರು ಬಂದಿದ್ರು.
ಹೌದೌದು,
ಭೈರತಿ ಸುರೇಶ್ ಮತ್ತು ಪ್ರದೀಪ್ ಈಶ್ವರ್ ಇಬ್ರು ಕೂಡ ಸಂಧಾನ ಮಾಡಕ್ ಬಂದಿದ್ರು. ಸಂಧಾನ ಏನಾದ್ರು ಸಕ್ಸಸ್ ಆಯ್ತಾ ಏನು ಸರ್?
ಇನ್ನೂ ಇಲ್ಲಪ್ಪ, ನಾವು ಹೋಗ್ತಾ ಇದೀವಲ್ಲ, ಸಂಧಾನ ಸಕ್ಸಸ್ ಆಗಿದೆ.
ಸರ್, ನೀವ್ ಹೇಳ್ದಂತವ್ರಿಗೆ ಟಿಕೆಟ್ ಕೊಟ್ರೆ ನಿಮ್ಮ ರಾಜೀನಾಮೆಯನ್ನು ವಾಪಸ್ ತಗೋತೀರಾ ಅಂತ?
Madam, I will tell you after resignation.
Cable ಬಿಚ್ಚು, cable ಬಿಚ್ಚು, cable ಬಿಚ್ಚು ವೆಂಕಟೇಶ್, ವೆಂಕಟೇಶ್ ಕೇಬಲ್ ಬಿಚ್ಚು, ವೆಂಕಟೇಶ್ ಕೇಬಲ್.
ಎಸ್ ನೋಡಿ, ಕೋಲಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಹೈ ಡ್ರಾಮಾ ನಡೀತಾ ಇದೆ. ಸೊ ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದು ಈಗಿರುವಂತ ಕುತೂಹಲ. ಈಗಾಗಲೇ MLCಗಳು, ಶಾಸಕರು ಒಂದಷ್ಟು ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ನಾವು ಎಲ್ಲರ ಜೊತೆಗೂ ಮಾತನಾಡಿದೀವಿ, ನಮ್ಮ ಜೊತೆಗೂ ಕೂಡ ಎಲ್ಲರೂ ಮಾತನಾಡ್ತಾ ಇದ್ದಾರೆ. ನಮ್ಮ ಅಸಮಾಧಾನ ಇರೋದು ಈಗಾಗ್ಲೇನೆ ಮುನಿಯಪ್ಪ ಅವರನ್ನ MLA ಮಾಡಿದ್ದಾರೆ, ಮಂತ್ರಿ ಮಾಡಿದ್ದಾರೆ, ಅವರ ಮಗಳಿಗೂ ಕೂಡ ಟಿಕೆಟ್ 2 ಬಾರಿ ಕೊಟ್ಟರು. ಆದ್ರೆ ನಾವು ಆಗೇನು ಹೇಳಿಲ್ಲ, ಬಲಗೈ ಸಮುದಾಯಕ್ಕೆ ನಮಗೆ ಟಿಕೆಟ್ ಬೇಕು ಅನ್ನೋದನ್ನ ನಾವು ಕೇಳ್ತಾ ಇದ್ದೀವಿ. ಬಹಳ ವರ್ಷಗಳಿಂದ ಅನ್ಯಾಯ ಆಗ್ತಾ ಇದೆ, ಬಹುಸಂಖ್ಯಾತರಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡಿ ಅನ್ನುವಂಥದ್ದು ನಮ್ಮ ವಾದ ಆಗಿದೆ ಅಂತ ಹೇಳ್ತಿದ್ದಾರೆ.
ಎಲ್ಲರಿಗೂ ಮಾತಾಡಿದೀವಿ.
ಸರ್, ಈಗ ಬೈರತಿ ಸುರೇಶ್ ಅವರು ತಮ್ಮನ್ನ ಮನವೊಲಿಸಕ್ ಬಂದಿದ್ರು, ಏನ್ ಹೇಳಿ ಸರ್?
ಅವರು ಈಗ ಶಾಸಕರ ಜೊತೆಗೆ ಮಾತಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಹೇಳಿ ನಾವು ಹೋಗ್ತಾ ಇದೀವಿ ಅಂತ ಹೇಳಿ ಬಂದ್ಬಿಟ್ಟಿದ್ವಿ.
ನಿಮ್ಮನ್ನ ಸಂಧಾನ ಮಾಡ್ಲಿಕ್ಕೆ ಪ್ರದೀಪ್ ಈಶ್ವರ್ ಇರೋದು ಮತ್ತು ಭೈರತಿ ಸುರೇಶ್ ಇಬ್ರು ಬಂದಿದ್ರು.
ಹೌದೌದು,
ಭೈರತಿ ಸುರೇಶ್ ಮತ್ತು ಪ್ರದೀಪ್ ಈಶ್ವರ್ ಇಬ್ರು ಕೂಡ ಸಂಧಾನ ಮಾಡಕ್ ಬಂದಿದ್ರು. ಸಂಧಾನ ಏನಾರ ಸಕ್ಸಸ್ ಆಯ್ತಾ ಏನು ಸರ್?
ಇನ್ನೂ ಇಲ್ಲಪ್ಪ, ನಾವು ಹೋಗ್ತಾ ಇದೀವಲ್ಲ. ಸಂಧಾನ ಸಕ್ಸಸ್ ಆಗಿದೆ.
ಸರ್, ನೀವ್ ಹೇಳ್ದಂತವ್ರಿಗೆ ಟಿಕೆಟ್ ಕೊಟ್ರೆ ನಿಮ್ಮ ರಾಜೀನಾಮೆಯನ್ನು ವಾಪಸ್ ತಗೋತೀರಾ ಅಂತ?
Madam, I will tell you after resignation.
ಬನ್ನಿ.
ಮಾತಾಡ್ತೀವಿ. ರಾಜೀನಾಮೆ ಕೊಡ್ಬೇಕು ಅಂತೇಳಿ ಬಂದಿದ್ದೀವಿ. ಹೊರಟ್ಟಿ ಅವ್ರನ್ನ ಭೇಟಿ ಮಾಡಿ ರಾಜೀನಾಮೆ ಕೊಟ್ಟು ಬಂದು ಮಾತಾಡ್ತೀವಿ. ಮೂರು ಜನ ಶಾಸಕರು UT Khader ಅವ್ರನ್ನ ಸಂಪರ್ಕ ಮಾಡಿದ್ರು. ನಾನು ಮಂಗಳೂರಲ್ಲಿ ಇದ್ದೀನಿ ಅಂತ ಹೇಳಿದ್ರು. UT Khader ಅವ್ರಿಗೆ ನಾವು ಮಂಗಳೂರಿಗೆ ಬರ್ತಾ ಇದೀವಿ ಅಂತೇಳಿ 4 ಗಂಟೆ 10 ಗಂಟೆ ಫ್ಲೈಟ್, 4 ಗಂಟೆ 10 ಗಂಟೆ ಫ್ಲೈಟ್ ಅವರಿಗೆ ಫ್ಲೈಟ್ ಟಿಕೆಟ್ಸ್ ಕಳಿಸಿದ್ದಾರೆ. ಈಗ UT Khader ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. UT Khader ಅವರಿಂದ ಏನ್ ಮೆಸೇಜ್ ಬರುತ್ತೋ ನೋಡಿ ಅವ್ರು ಬರ್ತಾರೆ.
ಅವ್ರ ಸೆಕ್ರೆಟರಿ ಅವರಿಗೆ ರಾಜೀನಾಮೆ ಪತ್ರ ಕೊಟ್ರ ಸರ್?
ಸೆಕ್ರೆಟರಿ ಅವ್ರಿಗೆ ಕೊಟ್ರೆ ಅದು ಅಕ್ಸೆಪ್ಟ್ ಆಗೋದಿಲ್ಲ. ನಾವು ಇನ್ ಪರ್ಸನ್ ಕೊಡ್ಬೇಕು. ಅದು ಪ್ರೊಸೀಜರ್ ಏನಿದೆ ಅಂತ ತಿಳ್ಕೊಳ್ತಾ ಇದ್ದಾರೆ. UT Khader ಅವ್ರಿಗೂ ಸಂಪರ್ಕ ಮಾಡ್ತಾ ಇದ್ದಾರೆ. ನಾನೇ MLC ರೀ, ನಾನು ಮತ್ತೆ ನಜೀರ್ ಅಹಮದ್ ಹೋಗ್ತಿದೀವಿ ಅಲ್ಲಿಗೆ. ನಮ್ ಡಿಮ್ಯಾಂಡ್ ಏನು ಅಂದ್ರೆ, ನಾವು ಏನು ಒತ್ತಾಯ ಮಾಡಿದೀವಿ AICCಗೆ, ಎಲ್ಲ ಕಡೆ ಕ್ಯಾಮ್ರಾ ಇದೆ. ಈಗ ನಾವು AICCಗೆ ಮತ್ತೆ KPCCಗೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಒತ್ತಾಯ ಮಾಡಿದೀವಿ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಲಗೈ ಸಮುದಾಯ ಹೆಚ್ಚಿಗೆ ಇದ್ದಾರೆ, ಅವ್ರಿಗೆ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಅವಕಾಶ ಕೊಟ್ಟಿಲ್ಲ, ಅವ್ರಿಗೆ ಅವಕಾಶ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ.
CM DCM ತಮ್ಮನ್ನ ಸಂಪರ್ಕ ಮಾಡಿದ್ರ?
ಎಲ್ಲರೂ ಸಂಪರ್ಕ ಮಾಡ್ತಾ ಇದ್ದಾರೆ ನೋಡಿ. ಬೈರತಿ ಸುರೇಶ್ ಇಲ್ಲಿ ಕಳಿಸಿದ್ದಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಕಳಿಸಿದ್ದಾರೆ, ಅವರು ಶಾಸಕರ ಜೊತೆಗೆ ಮಾತಾಡ್ತಾ ಇದ್ದಾರೆ. ನಾವು ಈಗ
ಸರ್, ಉಸ್ತುವಾರಿ ಸಚಿವರ ಅಭಿಪ್ರಾಯ ಏನ್ ಸರ್? ಉಸ್ತುವಾರಿ ಸಚಿವರು ಏನ್ ಹೇಳ್ತಿದ್ದಾರೆ?
ಅವ್ರನ್ನ ಕೇಳ್ಬೇಕು ನೀವು, ಉಸ್ತುವಾರಿ ಸಚಿವರ ಅಭಿಪ್ರಾಯ
ಉಸ್ತುವಾರಿ ಸಚಿವರು ನಿಮ್ ಪರವಾಗಿದ್ದಾರೆ ಸರ್?
ಸರ್, ಯಾರಿಗೆ ಶಿಫಾರಸ್ ಮಾಡಿ ಸರ್? ಯಾರಿಗೆ ಟಿಕೆಟ್ ಕೊಡಿ ಅಂತ ಕೇಳಿ ಸರ್ ತಾವು?
ಬಲಗೈ ಸಮುದಾಯ, ಬಲಗೈ ಸಮುದಾಯ.
ಅಲ್ಲ, ಯಾರನ್ನ ಗುರುತಿಸಿದ್ರಿ ಸರ್?
Madam, I will tell you after resignation.
Cable ಬಿಚ್ಚು ವೆಂಕಟೇಶ್, cable ಬಿಚ್ಚು
ಮಾತಾಡ್ತೀವಿ. ರಾಜೀನಾಮೆ ಕೊಡಬೇಕು ಅಂತೇಳಿ ಬಂದಿದ್ದೀವಿ. ಹೊರಟ್ಟಿ ಅವ್ರನ್ನ ಭೇಟಿ ಮಾಡಿ ರಾಜೀನಾಮೆ ಕೊಟ್ಟು ಬಂದು ಮಾತಾಡ್ತೀವಿ. ಮೂರು ಜನ ಶಾಸಕರು UT Khader ಅವ್ರನ್ನ ಸಂಪರ್ಕ ಮಾಡಿದ್ರು. ನಾನು ಮಂಗಳೂರಲ್ಲಿ ಇದ್ದೀನಿ ಅಂತ ಹೇಳಿದ್ರು. UT Khader ಅವ್ರಿಗೆ ನಾವು ಮಂಗಳೂರಿಗೆ ಬರ್ತಾ ಇದೀವಿ ಅಂತೇಳಿ 4 ಗಂಟೆ 10 ಗಂಟೆ ಫ್ಲೈಟ್, 4 ಗಂಟೆ 10 ಗಂಟೆ ಫ್ಲೈಟ್ ಅವರಿಗೆ ಫ್ಲೈಟ್ ಟಿಕೆಟ್ಸ್ ಕಳಿಸಿದ್ದಾರೆ.
ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಬಿಕ್ಕಟ್ಟು. ಕೋಲಾರ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ತಡೆ ಹಿಡಿದಿದೆ ಹೈಕಮಾಂಡ್. ಇಲ್ಲಿ ಹೈಡ್ರಾಮಾ ಆಗ್ತಾ ಇದ್ದ ಹಾಗೇನೆ ಬೇಡ, ವೇಟ್ ಮಾಡೋದು ಬೆಟರ್ ಅನ್ನುವಂತ ನಿಟ್ಟಿನಲ್ಲಿ ತಡೆ ಹಿಡಿಯಲಾಗಿದೆ. ಟಿಕೆಟ್ ಗಲಾಟೆ ಮಾಹಿತಿಯನ್ನ ಪಡೆದುಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಎಚ್ಚೆತ್ಕೊಂಡಿದೆ. ಫೈನಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ವಿಚಾರಕ್ಕೆ ಸಿಕ್ಕಾಪಟ್ಟೆ ಹೈಡ್ರಾಮಾ ಇಲ್ಲಿ ನಡೀತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಹೈಕಮಾಂಡ್ ಕೂಡ ಇದರ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಕೋಲಾರ ಶಾಸಕರ ಅಸಮಾಧಾನದ ಹಿನ್ನೆಲೆಯಲ್ಲಿ ಟಿಕೆಟ್ ಘೋಷಣೆಗೆ ತಡೆ ಹಿಡಿಯಲಾಗಿದೆ. ಟಿಕೆಟ್ ಗಲಾಟೆ ಮಾಹಿತಿಯನ್ನ ಪಡ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಎಚ್ಚೆತ್ತಿದೆ. ಸೊ AICC ಅಧ್ಯಕ್ಷ mallikajuna kharge ಅವರು ಕೋಲಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಫೈನಲ್ ಆಗಿಲ್ವಲ್ಲ ಅನ್ನುವಂಥ ಪ್ರಶ್ನೆಗೆ ಯಾರೇ ಹೇಳಿದ್ದು ಫೈನಲ್ ಆಗಿಲ್ಲ ಅಂತ ಇಲ್ಲೇ ಮುನಿಯಪ್ಪ ಇದ್ದಾರೆ ಕೇಳಿ ಅಂತ ಹೇಳಿದ್ರು ಅಷ್ಟೇನೆ. ಅಧಿಕೃತವಾಗಿ ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಕೊಡ್ತೀವಿ ಅಂತ ಇನ್ನೂ ಹೇಳಿರ್ಲಿಲ್ಲ. ಆಲ್ರೆಡಿ ಅಸಮಾಧಾನ ಭುಗಿಲೆದ್ದಿತ್ತು. ಈಗಾಗ್ಲೇ ನೀವು ನೋಡ್ತಾ ಇದ್ರಿ, MLCಗಳು ಕೂಡ ಸಭಾಪತಿಗಳನ್ನ ಮೀಟ್ ಮಾಡೋದಕ್ಕೆ ಅಂತ ಕಚೇರಿಗೆ ಬಂದಿದ್ದಾರೆ. ಶಾಸಕರು UT Khader ಅವರು, ಸ್ಪೀಕರ್ ಅವರು ಮಂಗಳೂರಿನಲ್ಲಿರುವಂತ ಕಾರಣಕ್ಕೆ ಮಂಗಳೂರಿಗೆ ಹೋಗೋದಕ್ಕೆ ನಾವು ಫ್ಲೈಟ್ ಟಿಕೆಟ್ ಬುಕ್ ಮಾಡಿದೀವಿ ಅಂತ ಟಿಕೆಟ್ ಅನ್ನು ಕೂಡ ತೋರಿಸ್ತಾ ಇದ್ದಾರೆ. ಈ ಎಲ್ಲ ಅಸಮಾಧಾನಗಳ ನಡುವೆ ಭೈರತಿ ಸುರೇಶ್ ಅವರು ಇವರನ್ನೆಲ್ಲ ಮಾತನಾಡಿಸುವಂತ ನಿಟ್ಟಿನಲ್ಲಿ, ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಸಂಧಾನ ಮಾಡೋದಕ್ಕೆ ಉಸ್ತುವಾರಿ ಸಚಿವರು ಕೂಡ ಮುಂದಾಗಿದ್ರು. ಅದ್ಯಾಕೋ ವರ್ಕೌಟ್ ಆಗುವ ಲಕ್ಷಣ ಕಾಣಿಸ್ಕೊಳ್ತಾ ಇಲ್ಲ. ಒಮ್ಮೆಲೆ ಎಲ್ಲ MLCಗಳು, ಎಲ್ಲ ಶಾಸಕರು ಒಗ್ಗಟ್ಟಾಗಿ ನಾವು ರಾಜೀನಾಮೆಯನ್ನೇ ಕೊಡ್ತೀವಿ, ಯಾರು ಹೇಳಿದ್ರು ಕೇಳಲ್ಲ, ನಮ್ಮ ನಿರ್ಧಾರದ ಮೇಲೆ ನಾವು ನಿಂತ್ಕೊಳ್ತೀವಿ ಅಂತ ಹೇಳಿದ್ರು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇದು ಯಾಕೋ ಇಲ್ಲಿಗೆ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ, ಎಲ್ಲರನ್ನ ಮನವೊಲಿಸೋ ಕಷ್ಟ ಆಗುತ್ತೆ ಅಂತ ಟಿಕೆಟ್ ಅನೌನ್ಸ್ ಮಾಡುವುದನ್ನ ತಡೆ ಹಿಡಿದಿದೆ ಸದ್ಯದ ಮಟ್ಟಿಗೆ.